ಏನು ರಾಜ್ಯ ಸರ್ಕಾರಿ ನೌಕರ ಸಂಘದ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಷಡಕ್ಷರಿರವರು ಅಕ್ರಮ ಚುನಾವಣೆಯ ಮೂಲಕ ಮತ್ತೊಮ್ಮೆ ಸರ್ಕಾರಿ ನೌಕರ ಸಂಘದ ಚುಕ್ಕಾಣಿಯನ್ನ ಹಿಡಿತಕ್ಕಂತ ಏನು ಕನಸನ್ನು ಕಾಣ್ತಾ ಇದ್ರು. ಮುಗಿದಾಗ್ಯೂ ಕೂಡ ಅತಿ ಹೆಚ್ಚಿನ ಆಸೆಗಳನ್ನ ಇಟ್ಟುಕೊಂಡು ನಾಳೆ ಕೂಡ ಚುನಾವಣೆಗಳು ನಡೀತಾವ ಅಂದ್ರೆ ಇವತ್ತಿನವರೆಗೂ ತಾಲೂಕು ಜಿಲ್ಲಾ ಅಧ್ಯಕ್ಷರು ಬಂದು ಕರ್ನಾಟಕ ಸರ್ಕಾರಿ ನೌಕರ ಸಂಘದಲ್ಲಿ ಕಾಯ್ತಾ ಇದ್ದಾರೆ. ನನ್ನ ಮತದಾರರ ಪಟ್ಟಿ ಕೊಡಿ, ನನ್ನ ಮತದಾರರ ಪಟ್ಟಿ ಕೊಡ್ತಕ್ಕಂಥ ಪರಿಸ್ಥಿತಿ ಇವತ್ತಿದೆ. ಯಾವ ನೂರು ವರ್ಷದ ಇತಿಹಾಸದಲ್ಲಿ ಈ ರೀತಿಯ ಕೆಳಮಟ್ಟದ ಅಧ್ಯಕ್ಷನನ್ನ ನಾವು ನೋಡಿದ್ದಿಲ್ಲ. ಪಾರದರ್ಶಕ ಚುನಾವಣೆ, ನೀವು ಬಹಳ ಕೆಲಸ ಮಾಡಿದಿರಲ್ರಿ, ಎಲ್ರಿಗೂ ಮುಕ್ತವಾಗಿ ಅವಕಾಶವನ್ನ ಕೊಟ್ಟು ಅದೇ ಡೆಮೊಕ್ರೆಟಿಕ್ ಸಿಸ್ಟಮ್ ಮೇಲೆ ಗೆದ್ದು ಬಂದ್ರ ನಿಮ್ಮನ್ನ ಅಧ್ಯಕ್ಷ ಅಂತ ನಾವು ಒಪ್ಕೊಳ್ತೀವಿ. ಯಾರೇ ಗೆದ್ದು ಬಂದ್ರೆ ಅವ್ರನ್ನ ಅಧ್ಯಕ್ಷ ಅಂತ ಒಪ್ಕೊಳ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಸರ್ಕಾರ ಏನ್ ಕೆಲಸ ಮಾಡಿದೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ.
ಮೊದಲನೇದಾಗಿ
ಸರ್ ಒಂದು ಸರ್ ಈಗ ನೀವೇನು
ಸಂಘ ಅನ್ನುವಂಥದ್ದು ಸುಮಾರು ಏಳು ಕೋಟಿ ಸರ್ಕಾರಿ ನೌಕರರ ಒಂದು ಪ್ರಾತಿನಿಧಿಕ, ಏಳು ಲಕ್ಷ ಏಳು ಲಕ್ಷ ಸರ್ಕಾರಿ ನೌಕರರ ಒಂದು ಪ್ರಾತಿನಿಧಿಕ ಸಂಘಟನೆ. ಇದಕ್ಕೆ ಪ್ರತಿ ತಿಂಗಳು ಪ್ರತಿ ವರ್ಷ ನೌಕರರು ಇನ್ನೂರು ರೂಪಾಯಿ ದೇಣಿಗೆಯನ್ನ ಕೊಡ್ತಾರೆ. ಸರ್ಕಾರನೂ ಕೂಡ ಹತ್ತಾರು ಕೋಟಿ ದುಡ್ಡನ್ನ ಈ ನೌಕರರ ಅಭ್ಯುದಯಕ್ಕಾಗಿ ಬೇರೆ ಬೇರೆ ಕಾರ್ಯಕ್ರಮಗಳಿಗೋಸ್ಕರ ಕೊಡುತ್ತೆ. ಇದು ಒಂದು ಸಂಘಟನೆ ಸರ್ಕಾರದ ಜೊತೆಗೆ ಸರ್ಕಾರದ ಉತ್ತಮವಾದಂತ ಕೆಲಸಗಳ ಜೊತೆಗೆ ಸಹಕಾರ ಕೊಡುವಂತದಕ್ಕೆ ಇರ್ತಕ್ಕಂತ ಒಂದು ಸಂಘಟನೆ. ಇದು ನೌಕರರು ಪ್ರತಿನಿಧಿಸುವಂತದ್ದು. ನೌಕರರ ವಿಚಾರಗಳು ಈಗ ಏನು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕರಲ್ಲಿ ನೌಕರರ ವಿಚಾರಗಳನ್ನ, ಅಂದ್ರೆ ನೌಕರರ ವೇತನ ಸೌಲಭ್ಯಗಳಿರ್ಬೋದು ಅಥವಾ ಬೇರೆ ಬೇರೆ ವಿಚಾರಗಳು ಇರ್ಬೋದು, ಅವುಗಳಿಗೆ ಎನ್ ಪಿ ಎಸ್ ರದ್ದತಿ ಇರ್ಬೋದು, ಇದಕ್ಕೆ ಸರಿಯಾದ ಸ್ಪಂದನೆ ಕೊಡ್ತಾ ಇಲ್ಲ ಅನ್ನುವಂತ ನಿಟ್ಟಿನಲ್ಲಿ ನೂರಾರು ಸಂಘಟನೆಗಳು ಹುಟ್ಕೊಳ್ಳೋದಕ್ಕೆ ಸಾಧ್ಯ ಆಗಿದೆ. ಸರ್ಕಾರಕ್ಕೆ ನಾವು ಬೇರೆ ಬೇರೆ ರೀತಿಯ ಗಮನ ಸೆಳೆಯುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿದೀವಿ. ಆ ಕೆಲಸ ಮಾಡಿದಂತ ಸಂದರ್ಭದಲ್ಲಿ ಯಾರೆಲ್ಲ ಕೆಲಸ ಮಾಡಿದಾರೋ, ನೌಕರ ಪರವಾಗಿ ಕೆಲಸ ಮಾಡಿದಾರೋ ಕೂಡ ಈ ನೋವನ್ನ ನಾವು ಹಂಚ್ಕೊಂಡಿದೀವಿ. ಇವತ್ತು ಸರ್ಕಾರ ನಮ್ಮ ಒಂದು ಮನವಿಗೆ ಅವಧಿಯ ಮುಗ್ದಿರೋದ್ರಿಂದ ಎಂಟನೇ ತಿಂಗಳಿಗೆ ಅವಧಿ ಮುಗ್ದೋಗಿದೆ. ಈ ಅವಧಿ ಮುಗ್ದಿರೋದ್ರಿಂದ ಸರ್ಕಾರ ಸುಮಾರು ಹದಿನಾರರಿಂದ ಹದಿನೇಳು ಆ ಕೇಸ್ಗಳು ಇವತ್ತು ವಿವಿಧ ನ್ಯಾಯಾಲಯಗಳಲ್ಲಿ ದಾಖಲಾಗಿದ್ದಾವೆ. ಏನು ಅಂದ್ರೆ ಚುನಾವಣೆ ಅಕ್ರಮಗಳನ್ನ ಇವ್ರು ಮಾಡ್ತಾ ಇದ್ದಾರೆ, ನಮ್ಮನ್ನ ಬೆದರಿಸ್ತಾ ಇದ್ದಾರೆ. ಆ ತರದ ಒಂದು ಪ್ರಜಾಸತ್ತಾತ್ಮಕ ಅವಕಾಶಗಳು ಈ ಸಂಘಟನೆಯ ಇದರಲ್ಲಿ ಇಲ್ಲ ಅನ್ನುವಂತ ನಿಟ್ಟಿನಲ್ಲಿ ನಾವು ಮನವಿಗಳನ್ನು ಕೊಟ್ಟಿದ್ದು. ಸುಮಾರು ಇವತ್ತು ರಾಜ್ಯ ಪರಿಷತ್ ಚುನಾವಣೆ ಅಂತ ಬಂದಾಗ ಇಲ್ಲಿ ಇರ್ತಕ್ಕಂಥವ್ರನ್ನ ವಿವಿಧ ಇಲಾಖೆ, ನೂರು ಇಲಾಖೆಯ ನೌಕರರನ್ನ ಯಾರ್ಯಾರು ಎಲೆಕ್ಷನ್ ನಿಲ್ತಾರಂತ ಗೊತ್ತಿರ್ತಾರೋ ಅವ್ರನ್ನ ಪಾಯಿಂಟ್ ಮಾಡಿ ಆ ಏನು ಯಾವುದು ಮತದಾರರ ಪಟ್ಟಿಯ ಗಾದಿಯಿಂದ ಹೊರಗಡೆ ಇಟ್ಟಿರುವಂತದ್ದು.
ಸರ್ ಸರ್ ನಿಮ್ಮ ಮನವಿ ಏನಾಗಿತ್ತು?
ಈಗ ಈಗ
ವಿರುದ್ಧವಾಗಿ
ಸರ್ಕಾರಿ ನೌಕರ ಅಧ್ಯಕ್ಷರು ಮತ್ತು ಸರ್ಕಾರಿ ನೌಕರ
ಸಂಘಟನೆ ಸಂಘಟನೆಯ ಅಧ್ಯಕ್ಷರ
ಇಡೀ ಸಂಘ ಇಡೀ ಸಂಘಕ್ಕೆ ಇದ್ ಮಾಡ್ತಾ ಇದ್ದೀರಾ?
ಸಂಘದ
ಇಲ್ಲ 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 ಸಂಘದ ಅಧ್ಯಕ್ಷರು ಕೆಲವು ಪದಾಧಿಕಾರಿಗಳು ಮಾತ್ರ. ತಾಲೂಕು ಜಿಲ್ಲೆಯಲ್ಲಿರ್ತಕ್ಕಂಥ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರನ್ನು ಕೂಡ ಇವತ್ತು ಬಹಳ ನೊಂದಿದ್ದಾರೆ, ಅವರಿಗೂ ಪಟ್ಟಿಗಳು ಸಿಕ್ಕಿಲ್ಲ.
ಷಡಕ್ಷರಿ ಅವರು, ಷಡಕ್ಷರಿ ಅವ್ರ ಮೇಲೆ.
ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ಅವ್ರ ಮೇಲೇನೆ ಆರೋಪ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಏನು ಇವತ್ತು ಕೆಲವು ಪದಾಧಿಕಾರಿಗಳು ಏನು ರಾಜ್ಯಾಧ್ಯಕ್ಷರ ಆದಿಯಾಗಿ ಇವತ್ತು ಅವರು ಅವಧಿ ಮುಗ್ದೋಗಿದೆ.
ಇವತ್ತಿಂದ ಏನು ಅವ್ರ ಅಧ್ಯಕ್ಷರಲ್ಲ ಸರ್, ಇವತ್ತಿಂದ ಅವ್ರ
ಏಳು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅವಧಿ ಮುಗ್ದಿದೆ. ಮಾಜಿ ಅಧ್ಯಕ್ಷರು ಅವರು ತಮ್ಮ ಅವಧಿಯನ್ನ ತಮ್ಮ ಬೆಂಬಲಿಗರ ಮೂಲಕ ಅವಧಿಯನ್ನ ವಿಸ್ತರಣೆ ಮಾಡಿಕೊಂಡು ಚುನಾವಣೆ ಮಾಡೋದಕ್ಕೆ ಹೊರಟಿದ್ರು. ಅವ್ರಿಗೆ ಬೇಕಾದವ್ರನ್ನ ಹಾಕೊಂಡು ಒಂದೇ ವರ್ಷದಲ್ಲಿ ಮೂರ್ ಸರಿ ತಿದ್ದುಪಡಿಗಳನ್ನು ಮಾಡ್ತಾರೆ.
ಸರ್, ಈಗ ಆಡಳಿತಾಧಿಕಾರಿ ನಿಯೋಜನೆಗೆ ಅವ್ರ ವಿರೋಧ ಇತ್ತ ಅಂತೇಳಿ.
ಹೌದು ಹೌದು, ಅವ್ರಿಗೆ ವಿರೋಧ ಇತ್ತು. ಯಾಕೆ ಅಂತ ಹೇಳಿದ್ರೆ ಅವರು ತಮ್ಮ ಪರವಾಗಿ ಚುನಾವಣೆ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಮಾಡ್ಬೇಕು ಮತ್ತೆ ಗೆದ್ದು ಬರೋದಕ್ಕೆ ಅದನ್ನ ಅವರೆಲ್ಲ ಏರ್ಪಾಟುಗಳು ಮಾಡ್ಕೊಂಡಿದ್ರು.
ಸರ್, ಇದರಿಂದ ಏನ್ ಅನುಕೂಲ ಆಗುತ್ತೆ?
ರಾಜ್ಯದ ಸಮಸ್ತ ಸರ್ಕಾರಿ ನೌಕರರಿಗೆ ಇದು ಅತ್ಯಂತ ಸುದಿನ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಗಲಾಟೆ ಮಾಡ್ಬಿಟ್ಟು ದಯವಿಟ್ಟು.
ಏನು ರಾಜ್ಯ ಸರ್ಕಾರಿ ನೌಕರ ಸಂಘದ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಷಡಕ್ಷರಿರವರು ಅಕ್ರಮ ಚುನಾವಣೆಯ ಮೂಲಕ ಮತ್ತೊಮ್ಮೆ ಸರ್ಕಾರಿ ನೌಕರ ಸಂಘದ ಚುಕ್ಕಾಣಿಯನ್ನ ಹಿಡಿತಕ್ಕಂತ ಏನು ಕನಸನ್ನು ಕಾಣ್ತಾ ಇದ್ರು. ಬಹುಶಃ ಈ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರಿ ನೌಕರರ ಮತದ ಹಕ್ಕನ್ನ ಕೈ ಕಸಿತಕ್ಕಂತ ಬಹಳ ಕೆಳಮಟ್ಟದ ರಾಜಕಾರಣವನ್ನ ಏನು ಮಾಡ್ತಾ ಇದ್ರು. ಬಹುಶಃ ಆ ಕುರಿತು ನಾವು ಹಲವಾರು ಸ್ನೇಹಿತರು, ನಮ್ಮ ಎನ್ ಪಿ ಎಸ್ ನ ಅಧ್ಯಕ್ಷರಾದ ಶಾಂತಾರಾಮ್ ಅವರು, ನಮ್ಮ ಪಿ ಯು ಅಸೋಸಿಯೇಷನ್ ಅಧ್ಯಕ್ಷರಾದ ನಿಂಗೇಗೌಡರು, ಸರ್ವೆ ಡಿಪಾರ್ಟ್ಮೆಂಟಿನ ಹಿರಿಯರಾಗಿರ್ತಕ್ಕಂಥ ನಮ್ಮ ಶಿವರುದ್ರಯ್ಯವರು, ಪಿ ಡಬ್ಲ್ಯೂ ಡಿ ಸೋಮಶೇಖರ್ ಅವರು, ನಮ್ಮ ಸೆಕ್ರೆಟರಿಯೇಟ್ ನ ಲಕ್ಷ್ಮಣ್ ರವರು, ವಿಶೇಷವಾಗಿ ನಿರಂತರ ಹೋರಾಟ ಮಾಡ್ತಕ್ಕಂಥ ಸ್ಟಾಟಿಸ್ಟಿಕಲ್ ಡಿಪಾರ್ಟ್ಮೆಂಟ್ ನ ಗಂಗಾಧರ್ ಅವರು ಸೇರ್ಕೊಂಡು ನಾವೆಲ್ಲರೂ ಸೇರ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳಿಗಾಗಿರ್ಬೋದು, ನೋಂದಣಾ ಅಧಿಕಾರಿಗಳಿಗಾಗಿರ್ಬೋದು, ಸಹಕಾರ ಸಚಿವರಿಗೆ ಏನ್ ಅಕ್ರಮ ನಡೀತಾ ಇತ್ತು ಅದನ್ನ ಗಮನಕ್ಕೆ ತಂದಿದ್ದೀವಿ ಸರ್ಕಾರಕ್ಕೆ. ಏನು ಮುಗಿದಾಗ್ಯೂ ಕೂಡ ಅತಿ ಹೆಚ್ಚಿನ ಆಸೆಗಳನ್ನ ಇಟ್ಟುಕೊಂಡು ನಾಳೆ ಕೂಡ ಚುನಾವಣೆಗಳು ನಡೀತಾವ ಅಂದ್ರೆ ಇವತ್ತಿನವರೆಗೂ ತಾಲೂಕು ಜಿಲ್ಲಾ ಅಧ್ಯಕ್ಷರು ಬಂದು ಕರ್ನಾಟಕ ಸರ್ಕಾರಿ ನೌಕರ ಸಂಘದಲ್ಲಿ ಕಾಯ್ತಾ ಇದ್ದಾರೆ, ನನ್ನ ಮತದಾರರ ಪಟ್ಟಿ ಕೊಡಿ, ನನ್ನ ಮತದಾರರ ಪಟ್ಟಿ ಕೊಡಿ ಅಂತೇಳಿ ಬೇಡ್ಕೊಳ್ತಕ್ಕಂಥ ಪರಿಸ್ಥಿತಿ ಇವತ್ತಿದೆ. ಯಾವ ನೂರು ವರ್ಷದ ಇತಿಹಾಸದಲ್ಲಿ ಈ ರೀತಿಯ ಕೆಳಮಟ್ಟದ ಅಧ್ಯಕ್ಷನನ್ನ ನಾವು ನೋಡಿದ್ದಿಲ್ಲ. ಅಂತ ಅನೈತಿಕ ಚುನಾವಣೆ ನಡೆಸ್ತಕ್ಕಂಥ ಅಧ್ಯಕ್ಷ ಬೇಕಾದ್ರೆ ನಾನು ಮಾಧ್ಯಮದಲ್ಲಿ ಕೇಳ್ಕೊತೀನಿ, ನೀವು ಬೆಳಿಗ್ಗೆ ನೌಕರ ಸಂಘಕ್ಕೆ ಹೋದ್ರ ಇನ್ನೂ ಮತದಾರರ ಪಟ್ಟಿ ಕೊಡು ಅಂತ ಹೇಳಿ ಕಾಯ್ಕೊಂಡು ಕೂತವ್ರನ್ನ ನಾವು ಕಾಣ್ತಾ ಇದ್ದೇವೆ. ಇಂಥ ಸಂದರ್ಭದಲ್ಲಿ ತಾಲೂಕ್ನಲ್ಲಿ ಯಾರು ಚುನಾವಣೆಗೆ ನಿಲ್ತಾರ ಅವ್ರ ಮತದಾನವನ್ನು ತೆಗೆದಿದಾರ. ಬೆಂಗಳೂರಿನಲ್ಲೂ ಅಷ್ಟೇ, ಎಷ್ಟೋ ಜನ ಚುನಾವಣೆ ನಿಲ್ಬೇಕಂದ್ರ ಅವ್ರನ್ನ ಕರೆಸಿ ಒತ್ತಡ ಹಾಕಿ ಚುನಾವಣೆ ನಿಲ್ಬಾರ್ದು ಅಂತಕ್ಕಂಥ ಕೆಲಸ ಮಾಡಿದ್ರು. ಬಹುಶಃ ಎಲ್ಲ ಅಂಶವನ್ನು ಗಮನದಲ್ಲಿ ಇಟ್ಟುಕೊಂಡು ಸಾಮಾಜಿಕ ನ್ಯಾಯದ ಆಧಾರದ ಮೇಲೆ ಸದಸ್ಯತ್ವ ಕಟ್ತಕ್ಕಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರು ಕೂಡ ಸರ್ಕಾರಿ ನೌಕರರ ಸಂಘಕ್ಕೆ ಸ್ಪರ್ಧಿಸುವ ಮತದಾನವನ್ನ ಮಾಡ್ತಕ್ಕಂಥ ಹಕ್ಕನ್ನು ಕೊಡ್ಬೇಕಂತಕ್ಕಂಥ ಏಕೈಕ ಉದ್ದೇಶದಿಂದ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಇವತ್ತು ಆಡಳಿತ ಅಧಿಕಾರಿಯನ್ನು ನೇಮಿಸಿದೆ. ಬಹುಶಃ ರಾಜ್ಯದ ಸರ್ಕಾರಿ ನೌಕರರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ, ಯಾರು ಐದು ವರ್ಷ ಸದಸ್ಯತ್ವವನ್ನು ಕೊಟ್ಟಿದ್ದೀರಿ, ನಾಳಿಂದ ಸರ್ಕಾರಿ ನೌಕರ ಸಂಘದಲ್ಲಿ ಆಡಳಿತ ಅಧಿಕಾರಿಗಳು ಇರ್ತಾರ. ನಿಮ್ಗೇನ್ ಅನ್ಯಾಯ ಆಗಿದೆ ನೀವೆಲ್ಲ ರಾಜ್ಯಾದ್ಯಂತ ಬಂದು ಅವರಿಗೆ ದೂರನ್ನ ಕೊಟ್ಟು ಆ ದೂರುಗಳನ್ನ ಸರಿಪಡಿಸಿ ರೇಡಿಯೋ ಚುನಾವಣೆಯನ್ನ ಮಾಡ್ಬೇಕು ಅಂತೇಳಿ ನಾವು ಆಡಳಿತ ಅಧಿಕಾರಿಗಳನ್ನು ಕೂಡ ಒತ್ತಾಯ ಮಾಡ್ತೇವೆ. ಸರ್ಕಾರಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಬಹುಶಃ ನಿಮ್ಮ ಅವಧಿ ಮುಗಿದಿದೆ, ನಿಮ್ಮ ಅವಧಿ ಮುಗಿದ ಮೇಲೆ ಇಲ್ಲಿ ಬಂದು ಯಾಕೆ ಆಡಳಿತ ಅಧಿಕಾರಿಯನ್ನ ಹಾಕ್ತೀನಿ ಅಂತಕ್ಕಂಥ ನೈತಿಕತೆಯನ್ನ ಕಳೆದುಕೊಂಡಿದ್ದೀರಿ.
ಏನ್ ಆಡಳಿತ ಮಾಡಿದೆ, ಏನ್ ಅವಧಿ ಮುಗಿದಿದೆ, ಅದಕ್ಕೆ ಆಡಳಿತಾಧಿಕಾರಿಯನ್ನು ಸರ್ಕಾರ ನೇಮಿಸಿ ಹೊಸ ಆಡಳಿತ ಮಂಡಳಿಯನ್ನ ಪಾರದರ್ಶಕ ಚುನಾವಣೆ. ನೀವು ಬಹಳ ಕೆಲಸ ಮಾಡಿದಿರಲ್ರಿ, ಎಲ್ರಿಗೂ ಮುಕ್ತವಾಗಿ ಅವಕಾಶವನ್ನ ಕೊಟ್ಟು ಅದೇ ಡೆಮೊಕ್ರೆಟಿಕ್ ಸಿಸ್ಟಮ್ ಮೇಲೆ ಗೆದ್ದು ಬಂದ್ರ ನಿಮ್ಮನ್ನ ಅಧ್ಯಕ್ಷ ಅಂತ ನಾವು ಒಪ್ಕೊಳ್ತೀವಿ. ಯಾರೇ ಗೆದ್ದು ಬಂದ್ರೆ ಅವ್ರನ್ನ ಅಧ್ಯಕ್ಷ ಅಂತ ಒಪ್ಕೊಳ್ಬೇಕು ಅಂತಕ್ಕಂತ ಉದ್ದೇಶದಿಂದ ಸರ್ಕಾರ ಏನ್ ಕೆಲಸ ಮಾಡಿದೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ.